ಶ್ರೀ ಗುರು ಪರಬ್ರಹ್ಮಣೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಕಾಡಸಿದ್ದೇಶ್ವರ ಗುರುಂ. ಈ ಪವಿತ್ರವಾದ ತಾಣದಲ್ಲಿ ವಿರಾಜಮಾನಗೊಂಡ ಕರ್ತೃ ಕಾಡಸಿದ್ದೇಶ್ವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ನವರಾತ್ರಿಯ ದಶಮಿ ವಿಜಯದಶಮಿಯಂದು ಎಲ್ಲ ಈ ವಿಜಯದಶಮಿಯ ಬನ್ನಿ ಮಾಂಕಾಳಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸದ್ಭಕ್ತ ಮಹಾಶಯರೇ, ಗ್ರಾಮದ ಹಿರಿಯರೇ, ಗಣ್ಯಮಾನ್ಯ ವ್ಯಕ್ತಿಗಳೇ, ಸುತ್ತಮುತ್ತಲಿನ ಗ್ರಾಮಸ್ಥರೇ, ರೈತ ಬಾಂಧವರೇ, ಹಿರಿ ಚೈತನ್ಯ ಶಕ್ತಿಯಾಗಿರ್ತಕ್ಕಂಥ ಹರ್ಷಿಕೆರೆಯ ಮಂಜುನಾಥ್ ಕುಟುಂಬ ವರ್ಗದವರೇ, ದಾಸೋಹ ಸಮಿತಿಯ ಉಮೇಶ್ ಕುಟುಂಬ ವರ್ಗದವರೇ, ಸಂಪಿ ಕುಟುಂಬ ವರ್ಗದವರೇ, ಯುವಕರೇ, ಪುಟಾಣಿ ಮಕ್ಕಳೇ, ತಾಯಂದಿರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಇವತ್ತಿನ ವಿಶೇಷಿತವಾಗಿರ್ತಕ್ಕಂಥ ನಾಡು ಹಬ್ಬ, ಇತಿಹಾಸಪೂರ್ಣವಾಗಿರ್ತಕ್ಕಂಥ ನವದುರ್ಗೆಯ ಪೂಜೆಯ ಪ್ರಾರ್ಥನೆಯ 9 ದಿನ ಶ್ರೀಮಠದಲ್ಲಿ ದೇವಿ ಪಾರಾಯಣ, ದುರ್ಗಾ ಅಷ್ಟೋತ್ತರ ಮತ್ತು ಚಾಮುಂಡೇಶ್ವರಿಯ ಹೋಮ, ಆಯುಷ್ಯ ಹೋಮ, ಮೃತ್ಯುಂಜಯ ಹೋಮ, ವಾಸ್ತು ಹೋಮ ಇವೆಲ್ಲವೂ ಪರಿಪೂರ್ಣವಾಗಿ ಕೊನೆಯ ದಿನ ಮುಕ್ತಾಯ ಸಮಾರಂಭವನ್ನು ನಮ್ಮ ಹಿರಿಯ ಶ್ರೀಗಳು ನಡೆಸಿಕೊಟ್ಟಿರ್ತಕ್ಕಂಥದ್ದಾಗಿದೆ. ಇವತ್ತಿನ ಈ ಬನ್ನಿ ಮಾಂಕಾಳಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇವತ್ತಿನ ಈ ಬನ್ನಿ ಮಾಂಕಾಳಿಯ ಬನ್ನಿ ಬಂಗಾರವನ್ನಾಗಿ ಎಲ್ಲರಿಗೂ ಹಂಚಿಕೊಂಡಿದ್ದೀವಿ. ಎಲ್ಲರ ಒಂದು ಆರೋಗ್ಯ ಭಾಗ್ಯ ಸಂಪತ್ತು ಆ ತಾಯಿ ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಎರಡು ಮಾತಿಗೆ ವಿರಾಮ ಕೊಡುತ್ತೇವೆ. ಶಿವಂ ಭೂಯಾತ್, ಶಿವಂ ಭೂಯಾತ್, ಶಿವಂ ಭೂಯಾತ್.